ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಸೂರತ್ತಲ್ಲಿ ನಾವು ರಿಟರ್ನ್ ಬರಬೇಕಾದ್ರೆ ದಿನದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ವ್ಲಾಗ್ ತುಂಬ ಚೆನ್ನಾಗಿರುತ್ತೆ. ನಾವು ಟ್ರೈನ್ ಜರ್ನಿ ಮಾಡಿದ್ದು ಮತ್ತು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದು, ಅಲ್ಲಿಂದ ತುಮಕೂರಿಗೆ ಬಂದಿದ್ದು ಎಲ್ಲ ತುಂಬ ಚೆನ್ನಾಗಿದೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ನನ್ನ ವಾಯ್ಸ್ ಏನಾದರೂ ಚೇಂಜಸ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಸ್ವಲ್ಪ ಸೀತಾಫಲ ತಂದು ಕೊಟ್ಟಿದ್ದ ನನ್ನ ಮಗ, ಒಂದು ನಾಲ್ಕೈದು ಒಂದೇ ಸರಿ ತಿಂದ್ಬಿಟ್ಟೆ. ಗಂಟ್ಲು ಫುಲ್ಲು ಒಂಥರ ಕೆರೆತ ಸ್ಟಾರ್ಟ್ ಆಗೈತೆ. ಸ್ವಲ್ಪ ಚೇಂಜ್ ಇದೆ ವಾಯ್ಸ್ ಅನ್ನೋದು ನನಗೆ ಗೊತ್ತಾಗುತ್ತೆ. ಮಾತಾಡಬೇಕಾದ್ರೆ ಒಂಥರ ಡಬಲ್ ವಾಯ್ಸ್ ಬಂದಂಗೆ ಆಗ್ತಾ ಇದೆ. ಅದಕ್ಕೋಸ್ಕರ ವಾಯ್ಸನ್ನು ಸ್ವಲ್ಪ ಚೇಂಜಸ್ ಇದ್ದರೆ ನೀವು ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ. ಅಂದರೆ ನಾವು ರೂಮ್ ಚೆಕ್ಔಟ್ ಮಾಡ್ತಿದ್ದೀವಲ್ಲ, ಅಲ್ಲಿಂದ ಅವರು ನಮ್ಮದು ಚಾನಲ್ ಇದೆ ಅಂತ ಹೇಳಿದ್ದಕ್ಕೆ ಅವರು ನಮ್ಮ ಚಾನಲ್ ನೇಮ್ನ ಬರ್ಸ್ಕೊತಾ ಇದ್ರು, Manju Padma Lifestyle ಅಂತ ಬರ್ಕೊಡಿ ಅಂತ ಅಂದರೆ ನಾವು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎರಡು ಬರ್ಕೊಡಿ ಅಂತಂದರು. ಎರಡು ಒಂದೇ ಐಡಿ ಅಂದ್ರೂ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಅಲ್ಲ, ಅದಕ್ಕೋಸ್ಕರ ಇಂಗ್ಲೀಷಲ್ಲೇ ಮ್ಯಾನೇಜ್ ಮಾಡ್ಬೋದು ಒಂದು ಅರ್ಧ ಪರ್ಸೆಂಟು. ಹಿಂದಿ ಆದರೆ ನನಗೆ ಸ್ವಲ್ಪನೂ ಬರಲ್ಲ. ನಮ್ಮ ಮನೆಯವ್ರು ಚೆನ್ನಾಗಿ ಹಿಂದಿ ಮ್ಯಾನೇಜ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಚಾನಲ್ ನೇಮ್ ಎಲ್ಲ ಬರ್ಕೊಟ್ಟು ಮತ್ತು ರೂಮ್ ಚೆಕ್ಔಟ್ ಮಾಡಿದ್ವಲ್ಲ, ರೂಮ್ ಚೆಕಿಂಗ್ ಅಂತ ಹೋಗಿದ್ರು ಒಳಗಡೆ, ಅವ್ರು ನೋಡ್ಕೊಂಡು ಬಂದು ಓಕೆ ಅಂತ ಹೇಳಿದಾಗ ನಾವು ಅಮೌಂಟ್ ಪೇ ಮಾಡಿಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಈ ಥರ ಭಾಷೆ ಬಂದಿಲ್ಲ ಅಂದರೂ, ನಾವು ಬೇರೆ ಕಡೆಯಿಂದ ಬಂದಿದ್ರು ಅವರು ಒಂದು ರೂಪಾಯಿನೂ ಅಮೌಂಟ್ ತಗೊಂಡಿಲ್ಲ. ಸ್ಟಾರ್ಟಿಂಗು ನಾವು ಚೆಕ್ಔಟ್ ಮಾಡಬೇಕಾದ್ರೆ ಮಾತ್ರ ತಗೊಂಡ್ರು. ನಿಜ ತುಂಬ ಗ್ರೇಟ್ ಅವರು. ಯಾಕಂದರೆ ಅಲ್ಲಿ ಹೋದಾಗ ಸ್ಟಾರ್ಟಿಂಗ್ ಎಲ್ಲನೂ ಪೇ ಮಾಡಿಸ್ಕೊಂಡು ಎಕ್ಸ್ಟ್ರಾನೂ ಪೇ ಮಾಡಿಸ್ಕೊಂತಾರೆ ಬೇಕಾದರೆ, ಆ ಥರ ಇರೋ ಜನ. ಅಂಥದ್ರಲ್ಲಿ ಅವರು ಒಂದು ರೂಪಾಯಿನೂ ತಗೊಳ್ಳಿಲ್ಲ. ನಾವು ಸ್ಟಾರ್ಟಿಂಗ್ ಸುಮ್ಮನೆ ನಾವು ಯೂಟ್ಯೂಬರ್ ಅಂತಂದು ಹೇಳಿಲ್ಲ, ಏನೂ ಇಲ್ಲ. ಹೋಗಿ ಸುಮ್ಮನೆ ಈ ಥರ ರೂಮ್ ಬೇಕು ಅಂತ ಕೇಳಿದ ತಕ್ಷಣ ಫಸ್ಟ್ ನೀವು ರೂಮ್ ನೋಡಿ, ನಿಮ್ಗೆ ಇಷ್ಟ ಆದರೆ ರೂಮಲ್ಲಿ ಇರಿ ಅಂತಂದು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬಂದು ಓಕೆ, ಅಡ್ವಾನ್ಸ್ ಎಷ್ಟು ಕೊಡಬೇಕು ಅಂದರೆ ಅಡ್ವಾನ್ಸ್ ಬೇಡ, ರೂಮ್ ಚೆಕ್ಔಟ್ ಮಾಡಬೇಕಾದ್ರೆ ಕೊಡ್ರಿ ಅಂತ ಅಂದರು. ನಿಜ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ನಾವು ಆ ಸೈಡ್ ಹೋದರೆ ಅದೇ ರೂಮ್ಗೆ ಹೋಗ್ಬೇಕು ಅಂತ ಅನ್ನಿಸ್ತು, ಅಷ್ಟೊಂದು ಖುಷಿ ಆಯಿತು. ಯಾಕಂದರೆ ಅಲ್ಪ ಸ್ವಲ್ಪ ಜನ ಆ ರೀತಿ ಜನ ಸಿಗೋದು ಈ ಕಾಲದಲ್ಲಿ. ಬರೀ ಮೋಸ, ವಂಚನೆ, ಬರೀ ಈ ಥರದ್ದೇ ಜಾಸ್ತಿ ಇರುತ್ತೆ. ಅಂಥ ಕಾಲದಲ್ಲಿನೂ ಇಂಥ ಜನ ಇರ್ತಾರಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಭಾಷೆ ಬಂದಿಲ್ಲ ಅಂದರೂ ನೋಡಿ ಎಷ್ಟೊಂದು ಮಾನವೀಯತೆ ಇದೆ ಅಂತ ಅನ್ನಿಸ್ತು. ಯಾಕಂದರೆ ಯಾರೇ ಆಗಿರ್ಬೋದು ಫಸ್ಟು ಅಮೌಂಟ್ ಪೇ ಮಾಡಿಸ್ಕೊಬಿಡ್ತಾರೆ ಎಲ್ಲೇ ಒಂದು ಹೊಸ ಪ್ಲೇಸ್ಗೆ ಹೋದಾಗ. ಅವ್ರು ಮಾಡಿಸ್ಕೊಳ್ಳಿಲ್ಲ, ಹಾಗಾಗಿ ಅವ್ರ ಬಗ್ಗೆ ಹೇಳ್ದೆ ಇಷ್ಟೊತ್ತು. ಅಲ್ಲಿಂದ ರೂಮ್ ಚೆಕ್ಔಟ್ ಮಾಡಿ ನಾನು ನಡ್ಕೊಂಡೇ ಬಂದ್ವಿ. ರೈಲ್ವೆ ಸ್ಟೇಷನ್ ಸ್ವಲ್ಪ ದೂರನೇ ಇರೋದು ಸೂರತ್ನಲ್ಲಿ. ನಾವು ಇಲ್ಲಿ ಇಳಿದ್ಬಿಟ್ಟು ರೂಮ್ಸ್ ಇಲ್ಲೇ ನೋಡ್ತಾ ಹೋಗಿದ್ದಕ್ಕೆ ಅಲ್ಲೇ ಸಿಕ್ತು ಕೊನೆಯಲ್ಲೇ ರೂಮು. ಅದಕ್ಕೋಸ್ಕರ ಆ ರೂಮ್ನ ಮಾಡಿದ್ದು. ಅಲ್ಲಿ 2600 ಏನೋ ತೊಗೊಂಡ್ರು ರೂಮ್ಗೆ. ಭಾಳ ಚೆನ್ನಾಗಿತ್ತು. ಒನ್ ಡೇಗೆ ರೂಮು ಚೆನ್ನಾಗಿತ್ತು, ಹಾಗೆ ರೂಮ್ ಫುಡ್ಡು ಚೆನ್ನಾಗಿತ್ತು. ಒನ್ ಟೈಮು ನಾಷ್ಟ ಕೊಟ್ಟಿದ್ರು, ಚೆನ್ನಾಗಿತ್ತು, ಪರವಾಗಿಲ್ಲ. ಆ ಥರ ನನಗೇನೋ ಇಷ್ಟ ಆಗಲಿಲ್ಲ, ನಿಜ ಹೇಳ್ತೀನಿ. ನಮ್ಮ ಮನೆಯವರು ಸ್ವಲ್ಪ ತಿಂದರು. ನನಗದೇನೋ ಗೊತ್ತಿಲ್ಲ, ಈ ಕಡೆ ಫುಡ್ಡೆಲ್ಲ ಒಂಥರ ಸ್ವೀಟ್ ಸ್ವೀಟಾಗಿರುತ್ತೆ, ಸಪ್ಪೆ ಇರುತ್ತೆ, ಏನೂ ಇರಲ್ಲ, ನಮ್ಮ ಸೈಡ್ ಇದ್ದಂಗೆ ಇರಲ್ಲ. ಹಾಗಾಗಿ ಬರೋ ದಿನನೂ ಅಷ್ಟೇ ಸ್ವಲ್ಪ ಖಾಲಿ ಹೊಟ್ಟೆಲೇ ಬಂದೆ. ಮತ್ತು ಅಲ್ಲಿ ಎಲ್ಲಿ ಅಂದರೆ ನಮಗೆ ಅಜ್ಮೀರ ಫ್ಯಾಷನಲ್ಲಿ ಊಟ, ಮಧ್ಯಾಹ್ನದ ಊಟ ಚೆನ್ನಾಗಿತ್ತು, ಸೇಮ್ ನಮ್ಮ ಸೈಡ್ ಇದ್ದಂಗೆ ಇತ್ತು. ಅದು ಮಾತ್ರ ಹೊಟ್ಟೆ ತುಂಬ ಊಟ ಮಾಡ್ಕೊಂಡೆ ಅವತ್ತು. ಮತ್ತು ನೈಟು ಅವತ್ತು ಬಂದು ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದು ನೈಟು ತಿಂದ್ವಲ್ಲ ಪರೋಟನ, ಸಾರಿ ರೋಟಿನೂ ಮತ್ತು ಇದು ಮಶ್ರೂಮ್ ಕರ್ರಿ, ಅದು ತುಂಬ ಚೆನ್ನಾಗಿತ್ತು. ಅದು ಅಷ್ಟೇ ಒಂದೆರಡು ರೋಟಿ ತಿಂದೆ, ಸ್ವಲ್ಪ ರೈಸ್ ತಿಂದೆ ಅದರಲ್ಲೇ. ಅಷ್ಟೇ ನಾನು ಊಟ ಮಾಡಿದ್ದು 2-3 ದಿನದಲ್ಲಿ.
ನಿನ್ನ ಟ್ರೈನ್ ಜರ್ನಿಯಲ್ಲೆಲ್ಲ ಅಷ್ಟೇ ತಿಂತಾನೆ ಇರಲಿಲ್ಲ ಊಟ. ಸ್ವಲ್ಪ ಏನಾದರೂ ಚಿಪ್ಸ್ ಈ ಥರ ಬಂದರೆ ತಗೊಂಡು ತಿನ್ನುವೆ, ಇಲ್ಲ ಅಂದರೆ ಅದು ಇಲ್ಲ, ಬರೀ ನೀರು ಕುಡ್ಕೊಂಡು ಸ್ವಲ್ಪ ಬಟಾಣಿ ಈ ಥರ ತಿಂದ್ಕೊಂಡೇ ಇದ್ದೆ. ಊಟ ಅಂತೂ ತಿನ್ನಲಿಲ್ಲ. ನಮ್ಮ ಮನೆಯವ್ರು ಹೆಂಗಿದ್ರು ತಿಂದ್ಬಿಡ್ತಾರೆ, ಅವರು ಹೊಟ್ಟೆ ಹಸಿವು ತಡೆಯಲ್ಲ ನಮ್ಮ ಮನೆಯವರು. ನಾನು ಆ ಥರ ಅಲ್ಲ, ಡೇ ಫುಲ್ ತಿಂದೇ ಇರೋ ಅಂದರೂ ಇರ್ತೀನಿ, ಹಂಗೆ ಇದ್ಬಿಡ್ತೀನಿ. ಅದು ಮುಂಚೆಯಿಂದ ನಂಗೆ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟೈತೆ. ಇಲ್ಲಿ ಪೂರಿನೂ ಅದು ಸ್ವಲ್ಪ ಸಾಗು ಥರ ತೊಗೊಂಡಿದ್ವಿ, ಪರವಾಗಿಲ್ಲ ತಿನ್ಬೋದು ಅನ್ನೋ ಥರ ಇತ್ತು. ಒಂದು ಪೂರಿ ತಿಂದೆ, ಇನ್ನು ಎರಡು ಪೂರಿ ನಮ್ಮ ಮನೆಯವ್ರಿಗೆ ಕೊಟ್ಟೆ ನಾನು. ಅಲ್ಲಿಂದ ಈಗ ತಿಂದ್ಕೊಂಡು ನೆಕ್ಸ್ಟು ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ. ನಮ್ಮದು ನಾವು ರೂಮ್ ಚೆಕ್ಔಟ್ ಮಾಡಿದ್ದು 8 ಗಂಟೆಗೆ ಮಾಡಿದ್ವಿ ಮಾರ್ನಿಂಗು. ನಮಗೆ ಇದ್ದಿದ್ದು ಸಂಜೆ 5 ಗಂಟೆಗೆ ಟ್ರೈನು. ಎಷ್ಟೊತ್ತು ಕೂತ್ಕೊಳ್ಳೋಣ, ಎಷ್ಟು ಟೈಮು ಇದು ಮಾಡಿದ್ವಿ ಅಂದರೆ ರೈಲ್ವೆ ಸ್ಟೇಷನಲ್ಲಿ ಬೇರೆ ಪ್ಲೇಸ್ಗೆ ಹೋಗೋಣ ಅಂತ ಅನ್ನಿಸ್ತು. ಆದರೆ ನನಗೆ ಯಾಕೋ ಅದು ಮಳೆ ಬೇರೆ ಬರ್ತಾ ಇತ್ತಲ್ಲ, ಸುಮ್ಮನೆ ಏನಕ್ಕೆ ಬ್ಯಾಗುಗಳೆಲ್ಲ ನೆನೆಸ್ಕೊಂಡು ಓಡಾಡೋದು, ಬೇಡ ಬಾ ಇಲ್ಲೇ ರೈಲ್ವೆ ಸ್ಟೇಷನಲ್ಲೇ ವೆಯ್ಟ್ ಮಾಡೋಣ, ಆ ಕಡೆ ಈ ಕಡೆ ಟ್ರೈನ್ ಎಲ್ಲ ಬರೋದು ನೋಡ್ತಾ ಕೂತ್ಕೊಂಡ್ರೆ ಟೈಮ್ ಪಾಸ್ ಆಗುತ್ತೆ ರೈಲ್ವೆ ಸ್ಟೇಷನಲ್ಲಿ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನೇ ಒಪ್ಪಿಸಿ, ಇಲ್ಲಾಂದರೆ ಅವ್ಯಾವ ಬೀಚ್ಗಳಿದ್ವು ಆ ಕಡೆ ಹೋಗೋಣ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ಇಷ್ಟು ದೂರ ಬಂದಿದ್ದೀವಿ ಬೀಚ್ಗೆ ಹೋಗೋಣ ಅಂತಿದ್ರು, ಒಂಟೆ ಮೇಲೆ ಹತ್ಕೊಂಡು ಹೋಗೋಣ ಅಂತಂದೆಲ್ಲ ಹೇಳ್ತಾ ಇದ್ರು. ನಾನು ಬೇಡ, ಸುಮ್ಮನೆ ಮಳೆ ನೆನ್ಕೊಂಡು ಓಡಾಡ್ತೀವಿ, ಬಟ್ಟೆಗಳು ಎಲ್ಲ ನೆಂದೋಗ್ತವೆ, ಇನ್ನೂ 2 ದಿನ ಜರ್ನಿ ಮಾಡಬೇಕು ನಾವು ಟ್ರೈನಲ್ಲೇ, ಬೇಡ ಅಂತಂದೇಳಿ ನಾವು ಇಲ್ಲಿಗೆ ಬಂದಿದ್ದಾಯಿತು ರೈಲ್ವೆ ಸ್ಟೇಷನ್ಗೆ. ಸೊ ಇಲ್ಲಿ ಬಂದುಬಿಟ್ಟು ಪ್ಲಾಟ್ಫಾರ್ಮ್ ಎಲ್ಲ ಕೇಳಿಕೊಂಡು, ಹಾಗೆ ಟಿಕೆಟ್ ಇತ್ತು ಒಂದು ಸಾರಿ ಕನ್ಫರ್ಮೇಷನ್ಗೆ ಅಂತ, ಯಾಕಂದರೆ ನಮಗೆ ದೂರ ಹೋಗಿದ್ದೀವಿ, ಅದು ಮಿಸ್ ಆದರೆ ಮತ್ತೆ ನೆಕ್ಸ್ಟ್ ಡೇವರೆಗೂ ನಾವು ಹಂಗೆ ಅಲ್ಲೇ ಇರಬೇಕಾಗುತ್ತೆ ರೂಮ್ ಮಾಡ್ಕೊಂಡು. ಕನ್ಫರ್ಮೇಷನ್ಗೆ ಅಂತ ಇಲ್ಲಿ ಟಿಕೆಟ್ ಕೌಂಟ್ರು ಟಿಕೆಟ್ ಕೊಡ್ತಾ ಇರ್ತಾರಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಕೇಳ್ಕೊಂಡ್ವಿ. ಅವರು ಈ ಟೈಮ್ಗೆ ಬರುತ್ತೆ, ಇಷ್ಟನೇ ಪ್ಲಾಟ್ಫಾರ್ಮ್ ನಂಬರ್ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಅಲ್ಲಿ ಬಂದುಬಿಟ್ಟು ಮೇಲೆ ನೋಡಿಸ್ತಾ ಇದ್ದೀನಿ ನೋಡಿ ನಿಮಗೆ. ಅದು ಅಜ್ಮೀರ ಫ್ಯಾಷನ್, ಅದು ಫುಲ್ಲು ಟಾಪಲ್ಲಿದೆ ನೋಡಿ. ಸೊ ಅದು ಅಜ್ಮೀರ ಫ್ಯಾಷನು, ಅಲ್ಲಿಗೆ ನಾವು ಹೋಗಿದ್ದು ವೀಡಿಯೋಗೆ ಅಂತಂದು. ಅಲ್ಲಿಂದ ನಾವು ನೆಕ್ಸ್ಟು ರೈಲ್ವೆ ಸ್ಟೇಷನ್ಗೆ ಬಂದ್ವಲ್ಲ. ಇನ್ನೊಂದು ಸ್ವಲ್ಪ ಜನ ನನಗೆ ಏನು ಕಾಮೆಂಟ್ ಮಾಡ್ತೀರ ಅಂದರೆ, ಅಜ್ಮೀರ ಫ್ಯಾಷನಲ್ಲಿ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ರು. ಸೊ ಈಗ ನೀವೇ ಅರ್ಥ ಮಾಡ್ಕೊಳ್ರಿ, ಬಟ್ಟೆ ಕ್ವಾಲಿಟಿ ಅಂದರೆ ಈಗ 45 ರೂಪಾಯಿ ಸೀರೆ ಅಂದರೆ ಯಾವ ಕ್ವಾಲಿಟಿ ಇರುತ್ತೆ, ಅದು ಫುಲ್ಲು ಕ್ವಾಲಿಟಿ ಕೊಡೋಕ್ಕಾಗುತ್ತಾ 45 ರೂಪಾಯಿಗೆ? ನೀವೇ ಅರ್ಥ ಮಾಡ್ಕೋಬೇಕು. 45 ರೂಪಾಯಿ ಅಂದರೆ ಅಷ್ಟೊಂದು ಕ್ವಾಲಿಟಿ ಅಲ್ಲ ಅಂತ ನಿಮಗೆ ಅದು ಹೇಳೋದೇ ಬೇಡ, ಅರ್ಥ ಆಗ್ಬಿಡುತ್ತೆ. ಇನ್ನೊಂದು ಕ್ವಾಲಿಟಿ ಸೀರೆ ಬೇಕಂದರೆ ಸ್ವಲ್ಪ ಕಾಸ್ಟೇ ಇರುತ್ತೆ, ಎಲ್ಲ ಕಡೆನೂ ಒಂದೇ ರೀತಿಯೇ ಇರುತ್ತೆ, ಅಷ್ಟು ಕಡಿಮೆಗೆ ಯಾರು ಕೊಡಲ್ಲ. ಏನಾದರೂ ಬೇರೆ ಸೈಡು ಇಲ್ಲ ಈ ಸೂರತ್ತಲ್ಲಿನೇ ತಗೊಂಡು ಮಾರೋ ಅಂಥವ್ರು ತುಂಬ ಜನ ಇದ್ದಾರೆ. ಸೊ ಇಲ್ಲಿ ಬಂದುಬಿಟ್ಟು ತಗೊಂಡು ಹೋಗೋ ಅಂಥವ್ರು ಅಂದರೆ ಅವ್ರವ್ರ ಲೈಕ್, ಅವ್ರವ್ರು ಇಷ್ಟಪಟ್ಟಿದ್ದಲ್ವ ಬಟ್ಟೆ. ಈಗ ಎಲ್ರಿಗೂ, ಈಗ ನಾನೊಂದು ಸ್ವಲ್ಪ ಕ್ವಾಲಿಟಿ ಬಟ್ಟೆ ಒಪ್ತೀನಿ, ಇನ್ನೊಬ್ಬರು ಅದಕ್ಕಿಂತಲೂ ಸ್ವಲ್ಪ ಲೋ ಕ್ವಾಲಿಟಿ ಬಟ್ಟೆ ಒಪ್ತಾರೆ. ಅವ್ರವ್ರ ಟೇಸ್ಟ್ ಇದು ಅನುಗುಣವಾಗಿ ಇರುತ್ತೆ ಬಟ್ಟೆ ಸೆಲೆಕ್ಷನ್ ಅನ್ನೋದು. ನೀವು ಯಾವ ರೀತಿ ಒಪ್ತೀರೋ ಆ ರೀತಿ ಕ್ವಾಲಿಟಿ ಸಿಗುತ್ತೆ, ನೀವು ಎಷ್ಟು ದುಡ್ಡು ಕೊಡ್ತೀರೋ ಅಷ್ಟು ಕ್ವಾಲಿಟಿದು ಬಟ್ಟೆ ಸಿಗುತ್ತೆ. ಇಲ್ಲೇ ಅರ್ಥ ಆಗುತ್ತೆ. ಅದು ಬಿಟ್ಟು ಕ್ವಾಲಿಟಿ ಚೆನ್ನಾಗಿರುತ್ತೆ, ನೀನು ಹೇಳೋದೆಲ್ಲ ಫೇಕು, ನೀನು ಹೇಳೋದೆಲ್ಲ ಸುಳ್ಳು, ಅಲ್ಲಿ ಬಟ್ಟೆ ಚೆನ್ನಾಗಿರಲ್ಲ, ಹಂಗೆ ಹಿಂಗೆ ಅಂದರೆ 45 ರೂಪಾಯಿಗೆ ಇನ್ನೆಂಥ ಬಟ್ಟೆ ಕೊಡ್ತಾರೆ, ನೀವೇ ಅರ್ಥ ಮಾಡ್ಕೋಬೋದು. ಸೊ ನಾನು ಹೇಳೋ ಮಾತು ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ರೈಲ್ವೆ ಸ್ಟೇಷನಲ್ಲಿ ಕಾದು ಕಾದು ಸಾಕಾಗೋಯ್ತು. ನಾವು ಹೋಗ್ಬೇಕಾದ್ರೆ AC ಕೋಚಲ್ಲಿ ಹೋಗಿದ್ವಿ, ಚಳಿಗೆ ತಡೆಯೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಬರಬೇಕಾದ್ರೆ ನಾರ್ಮಲ್ ಸ್ಲೀಪಿಂಗ್ ಕೋಚಲ್ಲೇ ಬರ್ತಾ ಇದ್ದೀವಿ.
ಇನ್ನೇನು ನಮ್ಮ ಟ್ರೈನ್ ಬಂದಿದ್ದಾಯಿತು. ನಮ್ಮ ಮನೆಯವ್ರು ಸ್ವಲ್ಪ ಅವಲಕ್ಕಿ ತಿಂದರು ಅಲ್ಲೇ ಸಾಯಂಕಾಲ ಕುತ್ಕೊಂಡು. ಅಲ್ಲಿಂದ ಈಗ ಮೇಲ್ಗಡೆ ಹತ್ತಿದ್ವಿ. ಇಲ್ಲಿ ನಮ್ಮ ಕನ್ನಡದವರು ಒಂದು ಮೂರು ಜನ ನಾಲ್ಕು ಜನ ಸಿಕ್ಕಿದ್ರು, ಇಲ್ಲಿ ಕೆಳಗಡೆ ಕೂತಿದ್ರಲ್ಲ ಅವ್ರ ಜೊತೆ ಮಾತಾಡ್ಕೊಂಡು. ಹಾಗೆ ತೆಲುಗಿನವ್ರು ಒಬ್ಬರು ಸಿಕ್ಕಿದ್ರು. ಸ್ವಲ್ಪ ಹಂಗೆ ರೆಸ್ಟ್ ಮಾಡೋಣ ಅಂತ ನಮ್ಮ ಮನೆಯವ್ರು ಮಲ್ಕೊಂಡು ಮೊಬೈಲ್ ನೋಡ್ತಾಯಿದ್ರು. ಇನ್ನೇನು ಸಂಜೆ ಆಗ್ತಾಯಿದೆ. ನಾವು ಏನು ಬೆಳಿಗ್ಗೆ ತಿಂದಿರೋ ಟಿಫನ್ನು ಸಂಜೆವರೆಗೆ ಇನ್ನೇನು ತಿನ್ನಲಿಲ್ಲ ನಾನು. ಏನಾದರೂ ಟ್ರೈನಲ್ಲಿ ಸಿಗುತ್ತೆ ಅಂದರೆ ಟ್ರೈನಲ್ಲಿ ಫುಡ್ ಅಂತೂ ನನಗೆ ಸ್ವಲ್ಪನೂ ಆಗಲ್ಲ, ತಿಂದರೆ ಒಂಥರ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ನನಗೆ ಫ್ರೂಟ್ಸ್ ಬೇಕು ಅಂತ ಸೂರತ್ತಲ್ಲಿ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಎಷ್ಟು ಸಂಧಿ ಹುಡ್ಕಿದೀವೋ ಆಪಲ್ಲು ಈ ಥರ ಬನಾನ ಏನಾದರೂ ತೊಗೊಂಡು ನನಗೆ ಹೊಟ್ಟೆ ಹಸ್ದಾಗ ತಿನ್ನೋಣ ಅಂತಂದು, ಹಣ್ಣಾದರೂ ತಿನ್ನೋಣ ಅಂತ ಎಲ್ಲೆಲ್ಲೂ ಸಿಕ್ಕಿಲ್ಲ ನಂಗೆ ಫ್ರೂಟ್ಸ್ ಅನ್ನೋದು. ಆ ಟೀ ಕಾಫಿ ನೋಡಿದ್ರೆ ಅಷ್ಟೇ, ಅಯ್ಯಪ್ಪ ಅದೊಂಥರ ನೀರು ಥರ ಇರುತ್ತೆ, ಅದು ಏನೇನು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಅದನ್ನು ಕುಡಿಯಿಲ್ಲ. ನಮ್ಮ ಮನೆಯವ್ರು ಮಾತ್ರ ಟೀ ಯಾವಾಗಲೂ ಕುಡಿತಾ ಇರ್ತಾರೆ. ಹಾಗೆ ಸ್ವಲ್ಪ ಮೆಸೇಜಸ್ಸು ಪ್ರಮೋಷನ್ಸ್ದು ಎಲ್ಲ ನನಗೆ ಮೆಸೇಜಸ್ ಬರ್ತಾಯಿದ್ವು. ಹಾಗಾಗಿ ಅವನ್ನು ಸ್ವಲ್ಪ ನೋಡ್ತಾ ಅವರಿಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದೆ. ಟ್ರೈನ್ ಜರ್ನಿಲಿ ಮೇಲ್ಗಡೆ ಸೀಟ್ ಸಿಕ್ಕಿತ್ತು ನನಗೆ. ಮೇಲ್ಗಡೆನೇ ಇಷ್ಟ ಆಗುತ್ತೆ, ಕೆಳಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಮೇಲೆ ಆದರೆ ನಮಗೆ ಡಿಸ್ಟರ್ಬ್ ಮಾಡೋರು ಅಂತಾರೆ ಯಾರು ಇರಲ್ಲ, ನೆಮ್ಮದಿಯಾಗಿ ಮಲ್ಕೊಬಿಡ್ಬೋದು. ಕೆಳಗಡೆ ಆದರೆ ಒಂಥರ ಅಕ್ಕಪಕ್ಕನೂ ಇರ್ತಾರೆ, ಮತ್ತು ಇಳಿಯೋರು ಮೇಲ್ಗಡೆಯಿಂದ ಇಳಿಯೋರು ಅದೆಲ್ಲ ಡಿಸ್ಟರ್ಬೆನ್ಸೇನೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಕೆಳಗಡೆ ಸೀಟ್ ಸಿಕ್ಕಿತ್ತು. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೆಳಗಡೆ ಅವರು ಬ್ರದರ್ ಇದ್ದರು ಮೇಲ್ಗಡೆ, ಅವ್ರನ್ನ ಕೆಳಗಡೆ ಕಳಿಸಿದ್ವಿ. ನಮ್ಮ ಮನೆಯವರು ಮೇಲ್ಗಡೆ ಬಂದರು. ಚೆನ್ನಾಗಿರುತ್ತೆ ಇನ್ನು 2 ಡೇಸು ಇದರಲ್ಲೇ ಜರ್ನಿ. ಆದರೆ ತಿನ್ನೋಕ್ಕಂತೂ ಆಗಲಿಲ್ಲ ನನಗೆ. ನಮ್ಮ ಮನೆಯವರು ಊಟ ತಗೊಂಡಿದ್ರು. ಆಂಧ್ರದವರು ಅಂತ ಹೇಳಿದ್ನಲ್ಲ, ಅವರು ಇದನ್ನು ಮಾಡ್ಕೊಂಡು ಬಂದಿದ್ರು. ನಿಜ ಎಷ್ಟು ಖುಷಿ ಆಯಿತು ಗೊತ್ತಾ ಊಟ ನೋಡಿಬಿಟ್ಟು ನನಗೆ. ಅಪ್ಪ ಒನ್ ಟೈಮ್ ಆದರೂ ಊಟ ಸಿಕ್ಬಿಡ್ತಲ್ಲ ಅನ್ನೋಷ್ಟು ಖುಷಿ ಆಯಿತು. ಇನ್ನೊಂದು, ನಾವು ಎಷ್ಟು ಒಳ್ಳೇದು ಬಯಸ್ತೀವೋ ಯಾರಿಗಾದರೂ, ನಮ್ಮ ದೇವ್ರನ್ನೋರು ಇರ್ತಾರಲ್ಲ, ನಮಗೂ ಒಂದಲ್ಲ ಒನ್ ಟೈಮ್ ಒಳ್ಳೇದು ಮಾಡೇ ಮಾಡ್ತಾನೆ. ಸೊ ನನ್ನ ಮನಸ್ಸಲ್ಲಿ ಆ ಥರ ಕೆಟ್ಟ ಉದ್ದೇಶ, ಕೆಟ್ಟ ಬುದ್ಧಿ ಯಾರ ಮೇಲೂ ನನಗೆ ಶತ್ರುಗಳ ಮೇಲೆ ಸಮೇತ ಇಲ್ಲ. ಆದ್ರೂ ನನಗೆ ಈ ಟೈಮಲ್ಲಿ ಊಟ ಸಿಕ್ತಲ್ಲ, ನನಗೆ ಅದು ಹಂಗೆ ದೇವ್ರನ್ನ ನೆನೆಸ್ಕೊಬಿಟ್ಟೆ ನಿಜವಾಗ್ಲೂ. ನನಗೆ ಊಟ ಒಂದು ಟೈಮ್ ಊಟ ಕೊಟ್ಟಿದ್ದಕ್ಕೆ ಅವ್ರ ಹೊಟ್ಟೆ ನಿಜವಾಗ್ಲೂ ತಣ್ಣಗಿರಲಿ ಅಂತ ಅನ್ನಿಸ್ಬಿಡ್ತು ನನಗೆ. ಆ ಸಿಸ್ಟರು ಸೌತೆಕಾಯಿ, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನೀವು ಊಟ ಮಾಡಲ್ಲ, ತಗೊಳ್ರಿ ಇದೆಲ್ಲ ಅಂತಂದು ಇದೆಲ್ಲ ಕೊಟ್ಟು ಉಪ್ಪಿನಕಾಯಿ ಕೊಟ್ಟರು. ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಟ್ರು. ಮತ್ತು ಆ್ಯಪಲ್ ಇತ್ತು ಅವ್ರ ಹತ್ರ, ಆ್ಯಪಲ್ ಕೊಟ್ಟರು. ಮತ್ತು ನಾವು ನೆಕ್ಸ್ಟ್ ಡೇ ರೈಲ್ವೆ ಸ್ಟೇಷನಲ್ಲಿ ಇಳಿದ್ಬಿಟ್ಟು ಒಂದು ಸ್ಟಾಪಲ್ಲಿ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಆಪಲ್ಲು ಬನಾನ ಎಲ್ಲ ತಂದು ಕೊಟ್ಟರು. ಆವಾಗ ನಾವು ಅವರು ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ ಹೇಳ್ರಿ. ಸೊ ಅವರೇ ಸಿಸ್ಟರು ನೋಡಿ, ಅದೆಲ್ಲ ಕಟ್ ಮಾಡಿ ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಕೊಟ್ಟರು. ಹೊಟ್ಟೆ ಫುಲ್ಲು ತಿಂದಾಕ್ಬಿಟ್ಟೆ ನಿಜವಾಗ್ಲೂ. ಭಾಳ ಖುಷಿ ಆಯಿತು. ಅವರು ನಿಜ 100 ಕಾಲ ಚೆನ್ನಾಗಿರಲಿ ಅಂತ ಅನ್ನಿಸ್ಬಿಡ್ತು ನೋಡ್ರಿ. ಹೊಟ್ಟೆ ಅನ್ನೋದು ಎಷ್ಟಿದು ಅಲ್ವಾ, ಒಂದು ಟೈಮು ನಾವು 3 ಟೈಮು ನಾನು ಊಟ ಮಾಡಿರಲಿಲ್ಲ, 3 ಊಟ ಅನ್ನೋದು. ಅದಕ್ಕೋಸ್ಕರ ನಂಗೆ ಫುಲ್ ಹೊಟ್ಟೆ ಹಶ್ವಾಗೋದು. ಅದು ನೋಡಿದ್ರೆ ಟ್ರೈನಲ್ಲಿ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅವ್ರು ಖಾರದ ಮಂಡಕ್ಕಿ ಸಮೇತ ಕೊಡ್ತೀವಿ ತಿನ್ನಿರಿ ಅಂದರು. ಬೇಡ ಬೇಡ, ಇಲ್ಲಿಗೆ ಹೊಟ್ಟೆ ಫುಲ್ಲಾಗಿದೆ, ನಾನು ಖಾರದ ಮಂಡಕ್ಕಿ ಏನು ಬೇಡ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳ್ಬಿಟ್ಟು ಅವರು ಊಟ ಎಲ್ಲ ಆದಮೇಲೆ ಅವರು ಫಸ್ಟೇ ಊಟ ಮಾಡಿದ್ರು ಅವರು. ಈಗ ನಾವು ಕೊನೆಯದಾಗಿ ಎಲ್ಲರೂ ಕೆಳಗಡೆ ಕೂತಿದ್ವಲ್ಲ ಸೀಟ್ನವರು, ಅವರು ಲಾಂಗ್ ಜರ್ನಿ ಬಂದಿದ್ದಾರೆ, ಅದಕ್ಕೋಸ್ಕರ ಅವ್ರು ಊಟ ಮಾಡಿದ್ರು. ಅವಾಗಲೇ ನಾವು ಟ್ರೈನ್ ಹತ್ತಿದ್ವಲ್ಲ ಆವಾಗಲೇ ಊಟ ಮಾಡಿದ್ರು ಅವರು.
ಈಗ ನಾವು ಹತ್ತದಾಗ ಹತ್ತಿರೋರೆಲ್ಲ ಈಗ ಊಟಕ್ಕೆ ಅಂತ ಕೂತಿದ್ದೀವಿ ನೋಡಿ. ಕೆಳಗಡೆ ಎಲ್ಲರೂ ಊಟ ಮಾಡ್ತಾವ್ರೆ, ಎಲ್ಲರೂ ಶೇರ್ ಮಾಡ್ಕೊಂಡು ನಾವು ಕೂತಿರುವಂಥ ಇದು ಬೋಗಿಲಿ ತುಂಬ ಚೆನ್ನಾಗಿ ಎಲ್ಲರೂ ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿತ್ತು. ನನಗೇನು ತುಂಬ ಇಷ್ಟ ಆಯಿತು. ಹಾಗೆ ಸಿಸ್ಟರ್ ನೋಡಿ ಅದು ಸೌತೆಕಾಯಿ ಎಲ್ಲ ಕಟ್ ಮಾಡ್ತಾವ್ರೆ, ಅದಕ್ಕೆ ಉಪ್ಪು ಖಾರ ಹಾಕ್ಕೊಡ್ತೀನಿ ಅಂತ. ತುಂಬ ಖುಷಿ ಆಯಿತು ಇವ್ರ ಜೊತೆ ಮಾತಾಡಿ. ಹಾಗೆ ಊಟ ಕೊಟ್ಟಿದ್ದಾರೆ ಅಂತ ಅಲ್ಲ, ಅವ್ರ ಮನಸ್ಸು ತುಂಬ ಒಳ್ಳೇದು, ನನಗೆ ಅಂತ ಅಲ್ಲ. ನೋಡಿ ಅಲ್ಲಿ ಕೂತಿರೋರ್ಗೆ ಎಲ್ರಿಗೂ ಸೌತೆಕಾಯಿ ಅಂತೆ ಆಪಲ್ ಅಂತೆ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ರು. ಅಲ್ಲೇ ಗೊತ್ತಾಗುತ್ತೆ ಅವ್ರದ್ದು ಇಡೋ ಮನಸ್ಸು ಕೊಡೋ ಮನಸ್ಸು ಅನ್ನೋದು ನನಗಲ್ಲೇ ಅರ್ಥ ಆಗೋಯ್ತು. ಇವೆರಡು ತಿಂದಿದ್ದೀನಿ, ಇನ್ನೂ ಎರಡು ಕೊಡೋಕೆ, ಒಂದು ತಿಂದೆ ಇದರಲ್ಲಿ, ಒಂದು ನಮ್ಮ ಮನೆಯವ್ರಿಗೆ ಕೊಟ್ಟೆ, ಇನ್ನೂ ಒಂದು ಕೊಡ್ತೀನಿ ತೊಗೊಳ್ರಿ ಅಂತ ರೊಟ್ಟಿ, ಅದು ರೊಟ್ಟಿ ಥರ ಮಾಡಿದರು, ಹಪ್ಳದ ಥರ, ಅದನ್ನು ಕೊಡೋಕೆ ಬಂದರು. ಬೇಡ ಬೇಡ ಸಾಕು ಅಂತಂದೇಳಿ ಈಗ ಅದಕ್ಕೆ ಉಪ್ಪು ಖಾರ ಹಾಕಿದ್ರು ಸೌತೆಕಾಯಿಗೆ. ಅವನ್ನ ಎರಡು ನಾನು ತೊಗೊಂಡು ಮತ್ತು ನಮ್ಮ ಮನೆಯವ್ರಿಗೆ ಎರಡು ಕೊಡೋಣ ಅಂತಂದು ಇಲ್ಲಿ ಇಟ್ಕೊತಾ ಇದ್ದೀನಿ ನೋಡಿ. ಯಾವುದೇ ಕಾರಣಕ್ಕೂ ನಾವು ಒಳ್ಳೇದೇ ಬಯಸಿದ್ರೆ ನಿಜವಾಗ್ಲೂ ನಮಗೂ ಒಳ್ಳೇದೇ ಆಗುತ್ತೆ. ನಾವು ಯಾವಾಗ ಕೆಟ್ಟದ್ದು ಬಯಸ್ತೀವೋ ನಿಜವಾಗ್ಲೂ ಅದು ಡಬಲ್ ಕೆಟ್ಟದ್ದು ನಮಗಾಗುತ್ತೆ. ಇದಷ್ಟೇ ನಾನು ನಂಬಿರೋದು. ನಾನು ಅವಾಗಿಂದ ಇದನ್ನೇ ನಂಬ್ಕೊಂಡು ಬರ್ತಾ ಇದ್ದೀನಿ. ಅದಕ್ಕೆ ನಾನು ಅಷ್ಟು ಕಷ್ಟದಲ್ಲಿದ್ದರೂ ದೇವರೊಂದು ನೆಲೆಗೆ ನಿಲ್ಲಿಸಿ ಏನಂದರೆ ಇದೇ ನಾನು ನಂಬ್ಕೊಂಡು ಬಂದಿರೋ ಅಂಥದ್ದು. ಯಾವತ್ತಿಗೂ ಯಾರಿಗೂ ಕೆಟ್ಟದ್ದು ಕೆಡುಕು ಬಯಸಕ್ಕೆ ಹೋಗಬೇಡಿ, ಸುಮ್ಮನೆ ಯಾರನ್ನೂ ಕೆಟ್ಟದಾಗಿ ಮಾತಾಡ್ಕೊಳಕ್ಕೆ ಹೋಗಬೇಡಿ. ದೇವರಣೆ ಅದು ಒಳ್ಳೇದಲ್ಲ, ಅದು ಎರಡರಷ್ಟು ನೀವು ಅನುಭವಿಸ್ತೀರಾ, ನಿಮ್ಮ ಫ್ಯಾಮಿಲಿ ಮೇಲೆ ಪರಿಣಾಮ ಅನ್ನೋದು ಬೀಳುತ್ತೆ. ಇದು ಹೇಳೋಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಆದಷ್ಟು ಇರೋದೆಷ್ಟು ದಿನ ಇರ್ತೀವಿ ನಾವು, ಇರೋಷ್ಟು ದಿನ ಖುಷಿಯಾಗಿ ಎಲ್ಲರ ಜೊತೆ ಒಳ್ಳೆಯವರಾಗಿದ್ದು ಸತ್ತೋಗೋದು ಬೆಸ್ಟು. ಯಾಕಂದರೆ ಸಾಯುವಾಗ ನಾವು ಏನೂ ತೊಗೊಂಡೋಗಲ್ಲ, ಒಳ್ಳೇದು ಕೆಟ್ಟದ್ದು ಎರಡೇ ತೊಗೊಂಡೋಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಎಲ್ಲರೂ ಚೆನ್ನಾಗಿದ್ದು ಹೋದರೆ ಒಳ್ಳೇದು ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಅವರು ಏನು ಮಾಡಿದ್ರು ಗೊತ್ತಾ, ಇನ್ಸ್ಟೆಂಟಾಗಿ ಟೀ ಪೌಡ್ರ್ ಥರ, ಅಂದರೆ ಶುಂಠಿ ಇದೆಲ್ಲ ಹಾಲು ಪೌಡ್ರು ಅದೆಲ್ಲ ಒಣಗಿರೋದೆಲ್ಲ ಕುಟ್ಬಿಟ್ಟು ಅದನ್ನು ಪೌಡ್ರ್ ಥರ ರೆಡಿ ಮಾಡ್ಕೊಂಡು ಬಂದಿದ್ರು. ಅದನ್ನು ಹೋಗ್ಬಿಟ್ಟು ಅಲ್ಲಿ ಕಿಚನ್ ಇರುತ್ತಲ್ಲ, ಟ್ರೈನಲ್ಲಿ ಅಡುಗೆ ಮಾಡೋ ಪ್ಲೇಸ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹಾಟ್ ವಾಟರ್ ತೊಗೊಂಡು ಬಂದು ಹಾಲು ಪೌಡ್ರು ಅದೆಲ್ಲ ಹಾಕ್ಬಿಟ್ಟು ಇನ್ಸ್ಟೆಂಟಾಗಿ ಕಾಫಿ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಕ್ಕನೇ ಮಾಡಿಕೊಟ್ಟಿದ್ದು, ಭಾಳ ಚೆನ್ನಾಗಿತ್ತು. ಅದೊಂದು ಸಾರಿ ಕುಡಿದೆ, ನಮ್ಮ ಮನೆಯವ್ರಿಗೆ ಸ್ವಲ್ಪ ನನಗೆ ಸ್ವಲ್ಪ ಕೊಟ್ಟಿದ್ರು. ಅದನ್ನು ಕುಡಿದ್ಬಿಟ್ಟು ಆಮೇಲೆ ನಾನು ನೆಕ್ಸ್ಟು ನೈಟು ನಾವು ಮಲ್ಕೊಬಿಟ್ವಿ ಎಲ್ಲರೂ. ಆರಾಮಾಗಿ ನಿದ್ದೆನೂ ಬಂತು, ಹೊಟ್ಟೆ ಫುಲ್ ಇತ್ತಲ್ಲ, ಹಾಗಾಗಿ ತುಂಬ ಇರೋದ್ರಿಂದ ಚೆನ್ನಾಗಿ ಹೊಟ್ಟೆ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ವಿ. ಮತ್ತು ಬೆಳಿಗ್ಗೆ ಇಳಿದ್ಬಿಟ್ಟು ಕೆಳಗಡೆ ಬಂದ್ವಿ. ನಾವು ಇಳಿದ್ಮೇಲೆ ಎಲ್ಲರೂ ಇಲ್ಲಿ ಕೆಳಗಡೆ ಇದ್ರಲ್ಲ ಅವರೆಲ್ಲ ಆಗಲೇ ಇಳಿದೋಗಿದ್ರು. ಹಾಗಾಗಿ ಇನ್ನು ಪ್ಲೇಸ್ ಖಾಲಿ ಇತ್ತಲ್ಲ, ಸುಮ್ಮನೆ ಕುತ್ಕೊಂಡು ಆ ಕಡೆ ಪ್ಲೇಸ್ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಮಳೆ ಬರ್ತೈತೆ, ಅದಕ್ಕೆ ಗ್ಲಾಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀವಿ. ನೋಡೋಣ ಅಂತಂದು ಹೊರಗಡೆ ಕುತ್ಕೊಂಡ್ವಿ ಬಂದು. ಇಲ್ಲಿ ಕೆಳಗಡೆ ಕುತ್ಕೊಂಡಾಗ ಆಮೇಲೆ ಇಲ್ಲಿ ಚೌಚೌ ಎಲ್ಲ ಬಂತು. ಅದು ನಾವೊಂದು ಪ್ಲೇಟು ಅವರೊಂದು ಪ್ಲೇಟ್ ಎಲ್ಲ ತೊಗೊಂಡು ತಿಂತಾ ಹಾಗೆ ಟೀ ಕುಡ್ತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ರಿ ನಮ್ಮ ತುಮಕೂರು ಬರೋ ತನಕ. ಇವತ್ತು ಡೇ ಫುಲ್ಲು ಟ್ರೈನಲ್ಲೇ ಜರ್ನಿ. ಹಾಗೆ ನೈಟ್ ನಾವು ಇಳ್ಕೊಂಡಿದ್ದು ತುಮಕೂರಲ್ಲಿ ನೋಡಿ ಇಲ್ಲಿ. ಸೊ ಇಲ್ಲಿಂದ ನೆಕ್ಸ್ಟು ನಾವು ಇವಾಗ ನನ್ನ ತಮ್ಮನ ರೂಮ್ಗೆ ಹೋಗ್ಬೇಕು ಅಂತ ತುಮಕೂರಲ್ಲಿ ಹೋಗ್ತಾ ಇದೀವಿ ನೋಡ್ಕೊಂಡು. ಸ್ಟಾಪ್ ಕೊಟ್ಟರು ಇಲ್ಲಿ, ಅವ್ರಿಗೆ ಬಾಯ್ ಹೇಳ್ಬಿಟ್ಟು, ಅವರು ಬೆಂಗಳೂರಲ್ಲಿ ಯಶವಂತಪುರದಲ್ಲಿ ಸ್ಟಾಪ್ ಅವ್ರದ್ದು, ಅವ್ರಿಗೆ ಬಾಯ್ ಹೇಳಿ ಈಗ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ನಾನು ಇಲ್ಲಿ ಇಳ್ದಿದ ತಕ್ಷಣ ನನ್ನ ತಮ್ಮನಿಗೆ ಫೋನ್ ಮಾಡಿದೆ, ನನಗೆ ಬಿರಿಯಾನಿ ಚಿಕನ್ ಕಬಾಬು ಇದೆಲ್ಲ ಬೇಕು, ನಾನು ಬರೋಷ್ಟ್ರಲ್ಲಿ ರೂಮಲ್ಲಿ ತಂದಿಡು ಅಂತ. ನಾವು ನೈಟ್ ಇನ್ನು ಊರಿಗೆ ಹೋಗೋಕ್ಕಾಗಲಿಲ್ಲ, ಬಸ್ ಯಾವುದು ಇರಲ್ಲ ನಮ್ಮೂರಿಗೆ.
ಅಂದರೆ ಇಲ್ಲಿರುತ್ತೆ, ಅಲ್ಲಿ ನಮ್ಮ ಪಾವಗಡದಿಂದ ಆ ಕಡೆ ಇರಲ್ಲ. ಮತ್ತು ಏನಕ್ಕೆ ಸುಮ್ಮನೆ ನಾವು ಹೋಗೋದೇ 12 ಗಂಟೆ ಆಗುತ್ತೆ, ಅಲ್ಲಿ ನಿದ್ದೆ ಕೆಡಿಸ್ಕೊಂಡು ನನ್ನ ತಮ್ಮನ ಬರೋದು ಊರಿಂದ ಅದು 30 ಕಿಲೋಮೀಟ್ರ್ ಆಗುತ್ತೆ, ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಅಂತ ನೈಟ್ ಇಲ್ಲೇ ಮಲ್ಕೊಂಡು ಬೆಳಿಗ್ಗೆ ಹೋಗೋಣ ಬಿಡು 5 ಗಂಟೆ ಬಸ್ಗೆ ಅಂತಂದು ಈಗ ನನ್ನ ತಮ್ಮನ ರೂಮ್ಗೆ ಹೋಗ್ತಾ ಇದ್ದೀನಿ. ಅವ್ನಿಗೆ ಹೇಳ್ದೆ ನನಗೆ ಇದು ಈ ಥರ ಬೇಕು ಅಂತಂದು. ನಾವು ಹೋಗೋಷ್ಟರಲ್ಲಿ ಕರೆಕ್ಟಾಗಿ ತಂದಿಟ್ಬಿಟ್ಟಿದ್ದ ಆಗಲೇ ಕಬಾಬ್ ಅಂತೆ, ಇದು ಬಿರಿಯಾನಿ ಎಲ್ಲನೂ. ಎಲ್ಲರೂ 3 ಜನನೂ ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ನಿಜ ಎಷ್ಟು ಖುಷಿ ಆಯಿತು, ನಮ್ಮ ಫುಡ್ ಎಷ್ಟು ಮಿಸ್ ಮಾಡ್ಕೊಂಡೆ ಅಂತ ನಾನು ಸೂರತ್ಗೆ ಹೋದ್ಮೇಲೆ ಗೊತ್ತಾಗಿದ್ದು. ನಾನು ಈ ಥರ ಇರುತ್ತೆ ಅನ್ನೋದು ಗೊತ್ತಿದ್ದರೆ ನಿಜವಾಗ್ಲೂ ಎಷ್ಟೇ ಕಷ್ಟ ಆದ್ರೂ ಒಂದು ಸ್ವಲ್ಪ ಏನಾದರೂ ತೊಗೊಂಡೋಗ್ಬಿಡ್ತಾ ಇದ್ದೆ ಬ್ಯಾಗಲ್ಲಿ. ಇನ್ಮೇಲೆ ಗೊತ್ತಾಯ್ತಲ್ಲ, ಸೊ ನಮ್ಮ ಕಡೆ ಬಿಟ್ಟು ಬೇರೆ ಪ್ಲೇಸ್ಗೆ ಹೋಗ್ತಿದ್ದೀವಿ ಅಂದರೆ ಕಂಪಲ್ಸರಿ ಒಂದು 2-3 ದಿನಕ್ಕೆ ಆಗೋಷ್ಟು ಏನಾದರೂ ತಿನ್ನಕ್ಕೆ ಮಾಡ್ಕೊಂಡು ಹೋದ್ರೇ, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ ಬೇರೆ ಫುಡ್ಡು. ಹಾಗೆ ಹನುಮಂತಪುರಕ್ಕೆ ಬರ್ತೀರಾ ಅಂತ ಕೇಳಿದೆ, ಸರಿ ಬರ್ತೀವಿ ಅಂತಂದು ಅವ್ರು ಹೇಳಿದ್ರು. ಅದು ಸೀಟು ಮಳೆ ಬಂದುಬಿಟ್ಟು ಆ ಕಡೆ ಇರಿಸ್ಲೊಡೆದ್ಬಿಟ್ಟೈತೆ, ನೆಂದಿತ್ತು, ಅದಕ್ಕೆ ಒಂದು ಕ್ಲಾತ್ ಕೊಡಿ ಇದು ಒರೆಸ್ಕೊಡ್ತೀನಿ ಅಂತಂದು ಹೇಳ್ತಾ ಇದ್ದೆ. ಕೊಟ್ಟರು, ಅದನ್ನು ಒರೆಸ್ಬಿಟ್ಟು ಈಗ ಕುತ್ಕೊಂಡು ನೆಕ್ಸ್ಟು ನಾವು ನನ್ನ ತಮ್ಮನ ರೂಮ್ಗೆ ಹೋಗ್ತಾ ಇದ್ದೀವಿ. ಈ ರೀತಿ ಇತ್ತು ಸೂರತ್ನಿಂದ ರಿಟರ್ನ್ ಬರುವಂಥ ದಿನ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಧ್ಯೆ ಸ್ವಲ್ಪ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಇನ್ಮೇಲೆ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಅದಕ್ಕೋಸ್ಕರ. ಸ್ವಲ್ಪ ಜನ ಕೇಳ್ತೀರಾ ಕಾಮೆಂಟ್ಸ್ಗೆ ರಿಪ್ಲೈ ಮಾಡಿ ಫಸ್ಟು ಅಂತ, ಮಾಡ್ತೀನಿ. ನನಗೆ ಸ್ವಲ್ಪ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ಮಾತ್ರ ಕಾಮೆಂಟ್ಗೆ ರಿಪ್ಲೈ ಕೊಟ್ಟಿರಲ್ಲ, ಪಕ್ಕ ಮಾಡ್ತೀನಿ ಇನ್ಮೇಲೆ. ಆದಷ್ಟು ಬಿಡು ಮಾಡ್ಕೊಂಡು ಕಾಮೆಂಟ್ಸ್ಗೂ ಸ್ವಲ್ಪ ಟೈಮ್ ಕೊಡಬೇಕು, ಹಾಫ್ ಆನ್ ಅವರು ನಾನು ಕೊಡ್ತೀನಿ ಇನ್ಮೇಲೆ. ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಈ ವಿಡಿಯೋ ಬಗ್ಗೆ ಅಂತಂದು. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.